ನಿಶ್ಮಿತಾ, ಎದ್ದೇಳಿ. ನೀವು ಎದ್ದು ನಿಂತ್ರೆ ಗೊತ್ತಾಗತ್ತೆ ಅವ್ರಿಗೆ. ಪ್ರಶ್ನೆ ಕೇಳಿ ಮಾ.
ನಮಸ್ತೆ ಸರ್, ನನ್ನ ಹೆಸರು ನಿಶ್ಮಿತಾ ಅಂತ. ನಾನು 10ನೇ ತರಗತಿಯಲ್ಲಿ ಎಂಪ್ರೆಸ್ ಶಾಲೆಯಲ್ಲಿ ಓದ್ತಾ ಇದ್ದೀನಿ ಸರ್. ಶಾಲೆಯಲ್ಲಿ ಓದೋದ್ರ ಜೊತೆಗೆ ಸ್ಪೋರ್ಟ್ಸ್ ಇದ್ದರೆ ನಾವು ಇನ್ನೂ ತುಂಬ ಆ್ಯಕ್ಟಿವ್ ಆಗಿ ಓದ್ಬೋದು ಸರ್. 2 ವರ್ಷದಿಂದ ಕೋವಿಡ್-19 ಕಾರಣದಿಂದ ನಾವು ಕರೆಕ್ಟಾಗಿ ಸ್ಪೋರ್ಟ್ಸ್ ಆಡೋಕ್ಕೆ ಸಾಧ್ಯ ಆಗ್ತಿಲ್ಲ ಸರ್. ಹಾಗಾಗಿ ನೀವು ಎಲ್ಲ ಶಾಲೆಗಳಿಗೆ ಸ್ಪೋರ್ಟ್ಸ್ ಮೆಟೀರಿಯಲ್ಸ್ ಕೊಡಿಸಿ ಸರ್, ಪ್ಲೀಸ್.
ನಿಶ್ಮಿತಾ, ಬಹಳ ಒಳ್ಳೆಯ ಪ್ರಶ್ನೆಯನ್ನು ಕೇಳಿದ್ಯಾ. ಆಟದ ಮಹತ್ವ ಬಹಳ ಇದೆ, ಪಾಠದ ಜೊತೆಗೆ ಆಟವೂ ಇರಬೇಕು. ಎಂಪ್ರೆಸ್ ಈ ಶಾಲೆ ಬಹಳ ವರ್ಷದ ಒಂದು ಹಿರಿಯ ಶಾಲೆ. ಇಲ್ಲಾಗಲೇ ಸ್ಪೋರ್ಟ್ಸ್ ಮಟೀರಿಯಲ್ ಇರಬಹುದು, ಅದು ಸಾಕಾಗಿಲ್ಲ ಅನಿಸುತ್ತೆ. ಏನೇ ಆಗಲಿ ಸ್ಪೋರ್ಟ್ಸ್ ಮಟೀರಿಯಲ್ನ ಕೊಡೋದಕ್ಕೆ ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ಮಾಡಿ ಸರ್ಕಾರಿ ಶಾಲೆಯಲ್ಲಿ ಸ್ಪೋರ್ಟ್ಸ್ ಮಟೀರಿಯಲ್ ಕೊಡೋ ಎಲ್ಲ ವ್ಯವಸ್ಥೆಗಳನ್ನು ನಾವು ಖಂಡಿತವಾಗೂ ಮಾಡ್ತೇವೆ.
ತೊಂಡಿಗೆರೆ ಸರ್ಕಾರಿ
ಕಳೆದ ವರ್ಷ 5 ಕೋಟಿ ಖರ್ಚು ಮಾಡ್ತೇವೆ ಇದಕ್ಕೆ, ಈ ವರ್ಷ 10 ಕೋಟಿ ಖರ್ಚು ಮಾಡ್ತೇವೆ.
ಧನ್ಯವಾದಗಳು sir.
Thank you sir.
Tondigere ಸರ್ಕಾರಿ ಪ್ರೌಢಶಾಲೆಯ ರಾಕೇಶ್. ರಾಕೇಶ್, ಮೈಕ್ ಇದೆ, ಆನ್ ಮಾಡ್ಕೊಳ್ಳಿ, ಪ್ರಶ್ನೆ ಕೇಳಿ.
ನಮಸ್ತೆ ಸರ್, ನನ್ನ ಹೆಸರು ರಾಕೇಶ್, 10ನೇ ತರಗತಿ, ಸರ್ಕಾರಿ ಪ್ರೌಢಶಾಲೆ ತೊಂಗೆರೆಯಿಂದ ಬಂದಿದ್ದೇನೆ. ಅಕ್ಷರ ದಾಸೋಹದಿಂದ ಪೌಷ್ಟಿಕಾಂಶ ಆಹಾರ ಕೊಡ್ತಿದ್ದೀರಾ ಸರ್, ಹಾಗೆ ಇನ್ನೂ ಹೆಚ್ಚು ಪೌಷ್ಟಿಕಾಂಶ ಇರೋ ಆಹಾರ ಕೊಡಿಸಿ ಸರ್.
ಖಂಡಿತವಾಗಿಯೂ ಪೌಷ್ಟಿಕ ಆಹಾರ ಕೊಡುವಂಥ ವಿಶೇಷವಾದಂಥ ಕಾರ್ಯಕ್ರಮವನ್ನು ನಾವು ಮಾಡಿದ್ದೇವೆ. ಮಕ್ಕಳಲ್ಲಿ ಪೌಷ್ಟಿಕತೆ ಬಹಳ ಮುಖ್ಯ. ಪೌಷ್ಟಿಕತೆ ಇದ್ರೇ ಅವರ ಬೆಳವಣಿಗೆ ಆಗ್ತದೆ ಮತ್ತು ವಿದ್ಯಾಭ್ಯಾಸವನ್ನು ಚೆನ್ನಾಗಿ ಅರ್ಥ ಮಾಡ್ಕೋಬಹುದು. ಇದಕ್ಕೆ ಏನೆಲ್ಲ ಈಗಾಗಲೇ ಈ ವರ್ಷ ಬಜೆಟ್ನಲ್ಲಿ ನಾವು ಇನ್ನೂ ಹೆಚ್ಚಿನ ಮಕ್ಕಳಿಗೆ ಪೌಷ್ಟಿಕ ಆಹಾರ ಕೊಡುವಂಥದ್ದು, ಯಾರು ಪೌಷ್ಟಿಕತೆ ಕೊರತೆ ಇದೆ, ತೀವ್ರ ಕೊರತೆ ಇದೆ, ಏನು ಆಹಾರ ಕೊಡ್ತೇವೆ, ಸಾಮಾನ್ಯ ಕೊರತೆ ಇದ್ದವ್ರಿಗೂ ಅದೇ ಆಹಾರ ಕೊಡಬೇಕು ಅಂತ ಹೇಳಿ ನಾವು ಅದರಲ್ಲಿ ಪೌಷ್ಟಿಕತೆ ಅಂಶ ಇರುವಂಥ ಎಲ್ಲ ಆಹಾರಗಳನ್ನು ಮೊಟ್ಟೆ ಸಮೇತವಾಗಿ ಎಲ್ಲ ಕೊಡ್ತಾ ಇದ್ದೇವೆ. ಆದ್ರಿಂದ ಇನ್ನೂ ಹೆಚ್ಚಿಗೆ ಮಾಡುವಂಥ ಸಿರಿಧಾನ್ಯವಾಗಲಿ ಇನ್ನೊಂದಾಗಲಿ ಎಲ್ಲವನ್ನು ಸೇರಿಸಿ ಇನ್ನಷ್ಟು ಪೌಷ್ಟಿಕ ಆಹಾರ ಕೊಡೋಕೆ ನಾವು ವಿಶೇಷವಾದಂಥ ಕ್ರಮಗಳನ್ನು ತೆಗೆದುಕೊಳ್ತೀವಿ.
ಧನ್ಯವಾದಗಳು ಸರ್.
ಸರ್ಕಾರಿ ಪ್ರೌಢಶಾಲೆ ಬೆಳ್ಳಾವಿಯಿಂದ ಅಮೂಲ್ಯ.
ನಮಸ್ತೆ ಸರ್, ನನ್ನ ಹೆಸರು ಅಮೂಲ್ಯ ಅಂತ. ನಾನು ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಬೆಳ್ಳಾವಿಲಿ 10ನೇ ತರಗತಿಯಲ್ಲಿ ಓದ್ತಾ ಇದ್ದೀನಿ ಸರ್. ನಾನೀಗ 10th ಕ್ಲಾಸಲ್ಲಿ ಓದ್ತಾ ಇದ್ದೀನಿ. ನಮಗೆ 2 ವರ್ಷದಿಂದ ಸೈಕಲ್ಗಳನ್ನ ಕೊಟ್ಟಿಲ್ಲ. ನಾವು ಹಳ್ಳಿಗಳಿಂದ ತುಂಬ ದೂರದಿಂದ ಬರಬೇಕು ಸರ್. ನಮಗೂ ಈ ಸಲ ಸೈಕಲ್ಗಳನ್ನ ಕೊಟ್ಟರೆ ನಾವು ಮನೆಯಿಂದ ಬರೋಕ್ಕೆ ತುಂಬ ಉಪಯೋಗ ಆಗುತ್ತೆ ಸರ್. ಪ್ಲೀಸ್ ದಯಮಾಡಿ ನಮಗೂ ಸೈಕಲ್ ಕೊಡಿಸಿ ಸರ್.
2 ವರ್ಷ ಶಾಲೆ ಇರಲಿಲ್ಲ, ಹೀಗಾಗಿ ಸೈಕಲ್ ಓಡಿಸೋ ಪ್ರಶ್ನೆ ಇರಲಿಲ್ಲ. ಈ ವರ್ಷ ಶಾಲೆ ಪ್ರಾರಂಭ ಆಗಿದೆ. ನೀವು ಶಾಲೆ ಪ್ರಾರಂಭ ಆಗಿ ನೀವು ರೆಗ್ಯುಲರ್ ಆಗಿ ಶಾಲೆಗೆ ಬನ್ನಿ, ಖಂಡಿತವಾಗೂ ಬೈಸೈಕಲ್ ಅರೇಂಜ್ಮೆಂಟ್ ಅನ್ನು ನಾವು ಮಾಡ್ತೀವಿ.
Okay sir, thank you sir.
Chikkanahalli ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಿಂದ ಭರತ. ಭರತ, ಮೈಕ್ ಇದೆ, ಪ್ರಶ್ನೆ ಕೇಳಪ್ಪ.
ನಮಸ್ತೆ ಸರ್, ನನ್ನ ಹೆಸರು ಭರತ್ CS. ನಾನು ತುಮಕೂರು ತಾಲೂಕ್ GHPS Chikkalli ಶಾಲೆಯಲ್ಲಿ ಓದ್ತಾ ಇದ್ದೀನಿ, 7th standard. Sir, ನಮ್ಮ ಶಾಲೆಯಲ್ಲಿ 4 ಕೊಠಡಿಗಳಿವೆ. ಅದರಲ್ಲಿ ಮಳೆ ಬಂದಾಗ 2 ಸೋರುತ್ತವೆ ಸರ್. ಅದನ್ನು ರಿಪೇರಿ ಮಾಡಿಸ್ಕೊಡಿ ಮತ್ತು ಹೊಸ ಬಿಲ್ಡಿಂಗ್ ಕಟ್ಟಿಸ್ಕೊಡಿ ಸರ್, ಪ್ಲೀಸ್.
ಕೂತ್ಕೊಳ್ಳಪ್ಪ. ಇದು ಬಹಳಷ್ಟು ಶಾಲೆಗಳಲ್ಲಿ ಇರುವಂತ ಒಂದು ಪರಿಸ್ಥಿತಿ. ಕಳೆದ 7-8 ವರ್ಷದಿಂದ ಸರ್ಕಾರಿ ಶಾಲೆಗಳ ಕಟ್ಟಡ ನಿರ್ಮಾಣ ಆಗಿಲ್ಲ, 8-10 ವರ್ಷದಿಂದ ಆಗಿಲ್ಲ. ಸರ್ವ ಶಿಕ್ಷಣ ಅಭಿಯಾನ ಇರೋವರೆಗೂ ಆಗ್ತಿತ್ತು. ಸರ್ವ ಶಿಕ್ಷಣ ಅಭಿಯಾನ ಆದ್ಮೇಲೆ ತಾಲೂಕಿಗೆ 1 2 1 2 ಬರ್ತದೆ. ಅದಕ್ಕೆ ಈ ವರ್ಷ ನಾವು ವಿಶೇಷವಾಗಿರುವಂಥ ಶಿಕ್ಷಣಕ್ಕೆ ಒತ್ತು ಕೊಡಬೇಕಾದ್ರೆ ಶಾಲಾ ಕೊಠಡಿಗಳು ಚೆನ್ನಾಗಿರ್ಬೇಕು, ಮಳೆಯಲ್ಲಿ ಸೋರಬಾರ್ದು, ಆತಂಕದಲ್ಲಿ ವಿದ್ಯಾರ್ಥಿಗಳು ಓದಬಾರ್ದು ಅಂತ ನಾವು ಶಿಕ್ಷಣ ಇಲಾಖೆಗೆ 500 ಕೋಟಿ ರೂಪಾಯಿ, SDPಯಲ್ಲಿ ಸುಮಾರು 3,000ದಲ್ಲಿ 1,000 ಕೋಟಿ ರೂಪಾಯಿ ಶಿಕ್ಷಣಕ್ಕೆ ಒದಗಿಸ್ತಾ ಇದ್ದೇವೆ. ಹೀಗಾಗಿ ಸುಮಾರು 6,500ಕ್ಕಿಂತ ಹೆಚ್ಚು ಕೊಠಡಿಗಳನ್ನು ಈ ವರ್ಷ ನಾವು ನಿರ್ಮಾಣ ಮಾಡ್ತೇವೆ. ಅದರಲ್ಲಿ ನಿಮ್ಮ ಶಾಲೆಗೆ ಖಂಡಿತವಾಗೂ 2 ಕೊಠಡಿಗಳನ್ನು ನಿರ್ಮಾಣ ಮಾಡಲು ಆದೇಶವನ್ನು ಖಂಡಿತವಾಗಿ ಕೊಡ್ತೀವಿ. ಇದೊಂದು ಬಹಳ ದೊಡ್ಡ, ನಮ್ಮ ಕರ್ನಾಟಕ ರಾಜ್ಯ ಆದ ಮೇಲೆ ಇಷ್ಟು ದೊಡ್ಡ ಪ್ರಮಾಣದ ಶಾಲಾ ಕೊಠಡಿ ನಿರ್ಮಾಣ ಆಗಿರಲಿಲ್ಲ. ಇದೊಂದು ವಿಶೇಷವಾಗಿರುವಂತಹ ಒಂದು ಕಾರ್ಯಕ್ರಮವನ್ನ ನಾವು ತೆಗೆದುಕೊಂಡಿದ್ದೇವೆ. ಒಂದೇ ವರ್ಷದಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಶಾಲಾ ಕಟ್ಟಡ ಆದ್ರೆ ಬಹುತೇಕವಾಗಿ ಹಂಚಿನ ಬಿದ್ದಿರುವಂಥದ್ದು, ಸೋರುವಂಥದ್ದಕ್ಕೆಲ್ಲದಕ್ಕೂ ಕೂಡ ಪರಿಹಾರ ಸಿಗ್ತದೆ. ಅದಕ್ಕಾಗಿ ನಮ್ಮ ಶಿಕ್ಷಣ ಇಲಾಖೆ ಚುರುಕಾಗಿ ಯಾವ್ಯಾವ್ದನ್ನ ಐಡೆಂಟಿಫೈ ಮಾಡಿ ಅದರ ವರದಿಯನ್ನು ತಗೊಂಡು ಬಂದು ಇನ್ನೊಂದು ಒಂದೂವರೆ ತಿಂಗಳ ಒಳಗಡೆನೆ ಅದನ್ನೆಲ್ಲವನ್ನು ಒದಗಿಸಿದ್ರೆ ಆದಷ್ಟು ಬೇಗನೆ ಈ ಕಟ್ಟಡವನ್ನ ನಿರ್ಮಾಣ ಮಾಡಲು ಪ್ರಾರಂಭ ಮಾಡ್ತೇವೆ. ಈ ವರ್ಷದ ಅಂತ್ಯದವರೆಗೆ ಎಲ್ಲ ಕಟ್ಟಡ ಪೂರ್ತಿ ಆಗ್ಬೇಕನ್ನುವಂತ ನನ್ನ ಇಚ್ಛೆ ಆಗಿದೆ.
ಜೀವನ್ ಜೈ ಹಿಂದ್ ಶಾಲೆ ಹೊಸಕೆರೆ, ಮಗುವಿನ ಹೆಸರು ಚೈತನ್ಯ, ಮುಖ್ಯಮಂತ್ರಿಗಳ ಬಾಲಸೇವಾ ಯೋಜನೆಯ ಫಲಾನುಭವಿ ಚೈತನ್ಯ.
ನನ್ನ ಹೆಸರು ಚೈತನ್ಯ. I am studying in fifth standard. ನನ್ನ ತಂದೆ ತಾಯಿ ಕೋವಿಡಿಂದ ತೀರ್ಕೊಂಡವ್ರೆ. ಅದಕ್ಕೆ ಸರ್ಕಾರದಿಂದ ತಿಂಗಳಿಗೆ 3,500 ಕೊಡುತ್ತಾರೆ. ಅದಕ್ಕೆ ಧನ್ಯವಾದಗಳು ಸರ್. ನಾನು ಚೆನ್ನಾಗಿ ಓದಿ ಡಾಕ್ಟರ್ ಆಗಬೇಕು ಎಂಬ ಆಸೆ ಇದೆ. ನನ್ನಂಥ ಮಕ್ಕಳಿಗೂ ಕೂಡ ಮುಂದಕ್ಕೆ ಓದೋಕ್ಕೆ ಸಹಾಯ ಮಾಡಿ ಸರ್.
ಖಂಡಿತಮ್ಮ, ಈಗ ರೈತರ ಮಕ್ಕಳಿಗೆ ಕೂಡ ಸ್ಕಾಲರ್ಶಿಪ್ ಕೊಡೋದಕ್ಕೆ ಪ್ರಾರಂಭ ಮಾಡಿದೆ ನಮ್ಮ ಸರ್ಕಾರ ಬಂದ ಮೇಲೆ. ಸುಮಾರು 8 ಲಕ್ಷ ವಿದ್ಯಾರ್ಥಿಗಳಿಗೆ ಅದರ ಲಾಭ ಮುಟ್ಟಿದೆ. ಈ ವರ್ಷ 14 ಲಕ್ಷ ವಿದ್ಯಾರ್ಥಿಗಳು ತೆಗೆದುಕೊಳ್ತಾರೆ ಅನ್ನುವಂಥ ಒಂದು ಅಂದಾಜಿದೆ. ವಿಶೇಷವಾಗಿ ಕೋವಿಡ್ನಲ್ಲಿ ತಂದೆ ತಾಯಿ ಇಬ್ಬರೂ ಕೂಡ ಮರಣ ಹೊಂದಿದ್ರೆ ಆ ಎಲ್ಲ ಮಕ್ಕಳ ಒಂದು ವಿದ್ಯಾಭ್ಯಾಸವನ್ನು ಅಷ್ಟೇ ಅಲ್ಲ, ಅವರ ಎಲ್ಲ ಆಗುಹೋಗುಗಳನ್ನು ನಾವು ದತ್ತು ತೆಗೆದುಕೊಳ್ಬೇಕಂತ ಹೇಳಿ ಪ್ರತಿ ತಿಂಗಳು 3,500 ಕೊಡ್ತಾ ಇದ್ದೇವೆ. ಈ ಮಕ್ಕಳ ಅವಶ್ಯಕತೆ ಏನೆಲ್ಲವೂ ಇದೆ, ಉನ್ನತ ಶಿಕ್ಷಣ ಪಡೆಯುವಂಥದ್ದು ಮತ್ತು ಅವರ ಬದುಕಿನಲ್ಲಿ ಏನೆಲ್ಲ ಅವ್ರು ಮಾಡಬೇಕಂತ ಅದಕ್ಕೆ ಸಂಪೂರ್ಣವಾಗಿ ನಮ್ಮ ಸರ್ಕಾರ ಸಹಾಯವನ್ನ ಮಾಡ್ತದೆ. ಎಲ್ಲ ಕೋವಿಡ್ನಲ್ಲಿ ತಂದೆ ತಾಯಿ ತೀರ್ಕೊಂಡಂಥ ಮಕ್ಕಳಿಗೆ ವಿಶೇಷವಾದಂಥ ನೆರವನ್ನು ನಮ್ಮ ಸರ್ಕಾರ ಕೊಡ್ತದಮ್ಮ. ಚಿಂತೆ ಮಾಡಬೇಡ, ಧೈರ್ಯವಾಗಿ ಓದು, ನೀನು ಯಶಸ್ವಿ ಆಗ್ತೀಯ, ಮುಂದೆ ಬಹಳ ದೊಡ್ಡ ವ್ಯಕ್ತಿ ಆಗ್ತೀಯ ನೀನು, ನಿನ್ನಿಂದ ಹಲವಾರು ಜನರಿಗೆ ಒಳ್ಳೇದಾಗ್ತದೆ. ಧೈರ್ಯದಿಂದ, ಆತ್ಮಧೈರ್ಯದಿಂದ ಮುಂದುವರಿ.
ಸರ್ಕಾರಿ ಪ್ರೌಢಶಾಲೆ ಕ್ಯಾತ್ಸಂದ್ರ, ಬಿಂದು.
ನಮಸ್ತೆ ಸರ್, ನನ್ನ ಹೆಸರು ಬಿಂದು. ನಾನು ಗೌರ್ಮೆಂಟ್ ಹೈಸ್ಕೂಲಿಂದ ಬಂದಿದ್ದೀನಿ. ನಮ್ಮ ಸ್ಕೂಲಲ್ಲಿ ಚೈಲ್ಡ್ ಪ್ರೊಫೈಲ್ ಅಂತ ಹೇಳಿ ಮಾಡ್ತಾರೆ. ಹಾಗಂದ್ರೆ ವಿದ್ಯಾರ್ಥಿಗಳು ಮಾಡಿರೋ ಎಲ್ಲ ಆಕ್ಟಿವಿಟಿಗಳನ್ನ ಒಂದು ಫೈಲ್ನಲ್ಲಿ ಇಟ್ಟಿರ್ತಾರೆ. ಅದನ್ನ ಮೇಲಾಧಿಕಾರಿಗಳಿಗೆ ಮತ್ತು ನಮ್ಮ ಪೋಷಕರಿಗೂ ಸಹಿತ ತೋರಿಸ್ತಾರೆ ಸರ್. ಆದ್ರಿಂದಾಗಿ ನಮ್ಮ ಗೆಳೆಯರೆಲ್ಲ ಫೈಲ್ ತರ್ತಾರೆ. ಆದರೆ ಒಬ್ಬೊಬ್ರು ಒಂದೊಂದ್ ಥರ ಫೈಲ್ ತರ್ತಾರೆ, ಒಬ್ಬೊಬ್ರು ದುಡ್ಡಿಲ್ಲ ಅಂದ್ಬಿಟ್ಟು ಫೈಲೇ ತರೋದಿಲ್ಲ, ದಾರದಲ್ಲಿ ಕಟ್ಟಿರ್ತಾರೆ. ಆದ್ರಿಂದಾಗಿ ಎಲ್ಲ ಸರ್ಕಾರದ ವತಿಯಿಂದ ನಮ್ಮ ಗೌರ್ಮೆಂಟ್ ಶಾಲೆಯಲ್ಲಿ ಓದ್ತಿರೋ ವಿದ್ಯಾರ್ಥಿಗಳಿಗೆ ಫೈಲ್ ಕೊಡಬೇಕು ಅಂತ ಕೇಳ್ಕೊತೀನಿ ಸರ್, ಪ್ಲೀಸ್ ಕೊಡಿ.
ಯಾರ್ಯಾರಿಗೆ ಈ ಫೈಲ್ ತರಕ್ಕಾಗಲ್ಲ ಆ ಎಲ್ಲ ಮಕ್ಕಳಿಗೆ ಫೈಲನ್ನು ಕೊಡಿಸುವಂಥ ವ್ಯವಸ್ಥೆಯನ್ನು ಖಂಡಿತವಾಗೂ ಮಾಡ್ತೀವಮ್ಮ. ಆದರೆ ಇದೇ ನೆಪದಲ್ಲಿ ಫೈಲನ್ನ ಸಂಪೂರ್ಣವಾಗಿ ತುಂಬಿ ಕೊಡುವಂಥದ್ದಕ್ಕೆ ಹಿಂದೆ ಮುಂದೆ ಬೀಳಬೇಡಿ. ನಿಮ್ಮ ಕೆಲಸ, ನೀವು ಏನು ಓದೋದು ಮತ್ತು ನಿಮ್ಮ ಕರಿಕ್ಯುಲರ್ ಆಕ್ಟಿವಿಟಿ ಅದರಲ್ಲಿ ಎಲ್ಲವೂ ಕೂಡ ಬರ್ತದೆ. ನಿಮ್ಮ ಆಸಕ್ತಿ, ನಿಮ್ಮ ಪ್ರತಿಭೆಯನ್ನು ನೋಡಿ ಮುಂದೆ ನಿಮ್ಗೆಲ್ಲ ರೀತಿಯ ಸ್ಕೋಪನ್ನು ನಾವು ಕೊಡೋದಕ್ಕೆ ಇದನ್ನು ಮಾಡಿದ್ದೇವೆ. ಇದನ್ನ ಚೆನ್ನಾಗಿ ಮಾಡಿ ಯಾರ್ಯಾರಿಗೆ ಬಡ ಮಕ್ಕಳಿಗೆ ಫೈಲ್ ಇಲ್ಲ ಕೊಡುವಂಥ ವ್ಯವಸ್ಥೆಗಳನ್ನ ನಾವು ಮಾಡ್ತೀವಿ.
Thank you sir.
ಸರ್ಕಾರಿ ಪ್ರೌಢಶಾಲೆ ಕ್ಯಾತ್ಸಂದ್ರದಿಂದ ಜ್ಯೋತಿ. ಜ್ಯೋತಿ, ಮೈಕ್ ಅಲ್ಲೇ ಇದೆ.
ನಮಸ್ತೆ ಸರ್, ನನ್ನ ಹೆಸರು ಜ್ಯೋತಿ. ನಾನು GHS Kyathsandra ಶಾಲೆಯಲ್ಲಿ 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ ಸರ್. ಈ ಹಿಂದೆ ಶಾಲಾ ಮಕ್ಕಳಿಗೆ ಜಿಲ್ಲಾ ದರ್ಶನ ಮತ್ತು ಕರ್ನಾಟಕ ದರ್ಶನಕ್ಕೆ ಅವಕಾಶ ಇತ್ತು. ಆದರೆ ಈಗ ಆ ವ್ಯವಸ್ಥೆ ಇಲ್ಲ ಸರ್. ದಯಮಾಡಿ ಇಂದಿಗೂ ಕೂಡ ನಮ್ಮ ಇದು ಮಕ್ಕಳಿಗೆ ಜಿಲ್ಲಾ ದರ್ಶನ ಮತ್ತು ಕರ್ನಾಟಕ ದರ್ಶನಕ್ಕೆ ಅವಕಾಶ ಮಾಡಿಕೊಡಿ ಸರ್.
ನಿಮ್ಮ ಶಾಲಾ SDMC ಅವರು ಆಸಕ್ತಿ ತೆಗೆದುಕೊಂಡ್ರೆ ಅದಕ್ಕೆ ಎಲ್ಲ ವ್ಯವಸ್ಥೆಗಳನ್ನು ಮಾಡ್ತೀವಿ.
Thank you sir.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಉತ್ತರ ಬಡಾವಣೆ ಪೂರ್ವಿಕಾ.
ನಮಸ್ತೆ ಸರ್, ನನ್ನ ಹೆಸರು KR Poorvika Aras ಅಂತ. ನಾನು 7ನೇ ತರಗತಿ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಿಂದ ಬರ್ತಾ ಇದ್ದೀನಿ. ನನ್ನ ಪ್ರಶ್ನೆ ಏನಂದರೆ ಸರ್, ನೀವು ಬಾಲ್ಯದ ಶಿಕ್ಷಣಕ್ಕೂ ಮತ್ತು ಈಗಿನ ಶಿಕ್ಷಣಕ್ಕೂ ಏನು ವ್ಯತ್ಯಾಸ ಮತ್ತು ಯಾವ್ದು ಬೆಸ್ಟ್ ಅನಿಸುತ್ತೆ?
ಇದು ಬಹಳ ಕಷ್ಟದ ಪ್ರಶ್ನೆ ಕೇಳಿದಲ್ಲಮ್ಮ. ನಮ್ಮ ಬಾಲ್ಯದ ಶಿಕ್ಷಣ ಅದು ಗುರುಗಳ ಕೇಂದ್ರೀಕೃತವಾಗಿತ್ತು. ಬಹಳ ಒಳ್ಳೆ ಗುರುಗಳಿದ್ರು. ಕೇವಲ ಪಠ್ಯ ಅಲ್ಲ, ಸಾಮಾನ್ಯ ಜ್ಞಾನ, ವಿಶ್ವದಲ್ಲಿ ಏನಾಗ್ತದೆ, ಸೈನ್ಸು ಮತ್ತು ಭೌಗೋಳಿಕ ಎಲ್ಲ ವಿಚಾರಗಳನ್ನು ಮತ್ತು ಇತಿಹಾಸವನ್ನು ಅತ್ಯಂತ ಸುಂದರವಾಗಿ ಕಥೆಗಳಲ್ಲಿ ಹೇಳಿ ಮನವರಿಕೆ ಮಾಡಿಕೊಡ್ತಾ ಇದ್ರು. ಈಗ ಇಂಟರ್ನೆಟ್ ಬಂದಿದೆ, ಬಹಳಷ್ಟು ವಿಷಯಗಳು ನೀವೇ ಪಡ್ಕೋಬೋದು, ತಂತ್ರಜ್ಞಾನ ಇದೆ. ಹೀಗಾಗಿ ಅದರ ಬಳಕೆ ಮಾಡೋದು ಬಹಳ ಮುಖ್ಯ.
ಇದು ಬದಲಾವಣೆ. ಯಾವುದು ಬೆಸ್ಟು ಅಂತಂದ್ರೆ, ನೀವು ಆವಾಗಲೂ ಕೂಡ ಗುರುಗಳ ಮಾತನ್ನ ಕೇಳಿ ವಿದ್ಯಾರ್ಜನೆ ಮಾಡಿದರೆ, ಈಗಲೂ ಗುರುಗಳ ಮಾತು ಕೇಳಿ ವಿದ್ಯಾರ್ಜನೆ ಮಾಡಿದ್ರೆ ಎರಡೂ ಕೂಡ ಬೆಸ್ಟು. ಅವತ್ತು ಜ್ಞಾನ ಇತ್ತು, ಈಗ ತಂತ್ರಜ್ಞಾನ ಇದೆ. ಜ್ಞಾನ ಮತ್ತು ತಂತ್ರಜ್ಞಾನ ಎರಡನ್ನೂ ಬಳಕೆ ಮಾಡೋದಕ್ಕೆ ನೀವು ಕಲೀಲೇಬೇಕು. ಇವತ್ತು ಅಂತಾರಾಷ್ಟ್ರೀಯ ಮಟ್ಟದ ಪೈಪೋಟಿ ಇದೆ. ನಮ್ಮ ಮಕ್ಕಳು ಕೂಡ ಅಂತಾರಾಷ್ಟ್ರೀಯ ಪೈಪೋಟಿದಲ್ಲಿ ಹೋಗ್ಬೇಕಾದ್ರೆ ಜ್ಞಾನವೂ ಇರಬೇಕು, ತಂತ್ರಜ್ಞಾನವೂ ಇರಬೇಕು, ತಂತ್ರಾಂಶ ಜ್ಞಾನವೂ ಕೂಡ ಇರಬೇಕು. ಮಾಡ್ತೀರಾ?
Yes sir, thank you.
Sir, ಇದೇ ಎಂಪ್ರೆಸ್ ಶಾಲೆಯ ಲಿಖಿತ. ಲಿಖಿತ.
ನಮಸ್ತೆ ಸರ್, ನನ್ನ ಹೆಸರು ಲಿಖಿತಾ. 10ನೇ ತರಗತಿಯಲ್ಲಿ ಎಂಪ್ರೆಸ್ KPS ಶಾಲೆಯಲ್ಲಿ ಓದುತ್ತಿದ್ದೇನೆ. ಸರ್, ಇಂದಿನ ತರಗತಿಯ ಹೆಣ್ಣು ಮಕ್ಕಳಿಗೆ ಶುಚಿ ಪ್ಯಾಡ್ಸ್ಗಳನ್ನು ಕೊಡ್ತಾ ಇದ್ರಿ. ಆದ್ರೆ ಈಗಿನ ಕಾಲದ ಮಕ್ಕಳಿಗೆ ಶುಚಿ ಪ್ಯಾಡ್ಗಳನ್ನು ಕೊಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಇಲ್ಲಮ್ಮ, ಈ ವರ್ಷನೂ ಕೂಡ ಕೊಡ್ತೀವಿ. ಆ ಕಾರ್ಯಕ್ರಮ ಏನ ಇದೆ, ಅದಕ್ಕೆ ಬಜೆಟ್ ಅಲ್ಲಿ ಕೂಡ ಹಣ ಒದಗಿಸಿದ್ದೇನೆ. ಶುಚಿ ಪ್ಯಾಡ್ಗಳನ್ನ ನಾವು ಖಂಡಿತವಾಗಿ ಕೊಡ್ತೀವಿ.
Thank you sir.
ಬೆಳ್ಳಾವಿಯ kuvempu ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ಜೀವಿತ. ಜೀವಿತ.
ನಮಸ್ತೆ ಸರ್, ನನ್ನ ಹೆಸರು ಜೀವಿತಾ ರಾಯನ್ಗೌಡ. ನಾನು ಬೆಳ್ಳಾವಿ ಸರ್ಕಾರಿ kuvempu ಶಾಲೆ, ತುಮಕೂರು ತಾಲೂಕ್. ಇಲ್ಲಿ ನಾನು 8th standard ಓದ್ತಾ ಇದ್ದೀನಿ ಸರ್.
ಕೇಳಿ, ಪ್ರಶ್ನೆ ಕೇಳಿ.
ಸರ್, ನಮ್ಮ ಸ್ಕೂಲಲ್ಲಿ 850 ಜನ ಮಕ್ಕಳಿದ್ದೀರ ಸರ್. ಅದರಲ್ಲಿ ಶೌಚಾಲಯಗಳು ಕೂಡ ಇದೆ, ಆದರೆ ಅದನ್ನ ಕ್ಲೀನ್ ಮಾಡೋದಕ್ಕೆ ಯಾರೂ ಇಲ್ಲ ಸರ್. ಅದಕ್ಕೋಸ್ಕರ ಅದನ್ನ ಕ್ಲೀನ್ ಮಾಡೋದಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಡಿ ಸರ್. ಎಲ್ಲ ನಾವೇ ಮಾಡ್ಕೋಬೇಕು, ಕಷ್ಟ ಆಗುತ್ತೆ. ಸೊ ಅದಕ್ಕೊಂದು ವ್ಯವಸ್ಥೆ ಮಾಡಿಕೊಡಿ ಸರ್.
ಯಾವುದು ನಿಮ್ಮ ಶಾಲೆ?
ಸರ್ಕಾರಿ kuvempu ಶಾಲೆ, ಬೆಳ್ಳಾವಿ.
ನಾನು ನಿಮ್ಮ ಹೆಡ್ ಮಾಸ್ಟರ್ನ ಕರಿತೀನಿ, ಯಾಕೆ ಹಂಗೆ ಮಾಡಿದ್ದಾರೆ ಅಂತ ಕೇಳಬೇಕಾಗ್ತದೆ. ಇದು ಅವ್ರ ಜವಾಬ್ದಾರಿ ಇದೆ. ಅಷ್ಟೇ ಅಲ್ಲ, ಅದಕ್ಕೆಲ್ಲ ವ್ಯವಸ್ಥೆಗಳನ್ನ, ಕ್ಲೀನ್ ಮಾಡೋ ವ್ಯವಸ್ಥೆಗಳನ್ನ ನಾನು ಖಂಡಿತವಾಗೂ ಮಾಡ್ತೇನೆ. ನಿಮ್ಮ ಹೆಡ್ ಮಾಸ್ಟರ್ನ ಕರೆಸಿ ಮಾತಾಡ್ತೀನಿ.
Okay sir, thanks.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೋರ, ಚಿರಂಜೀವಿ.
ಹೌದು, ಮತ್ತೆ ಈ ಥರ ಆದ್ರೆ
ಚಿರಂಜೀವಿ. ಓಕೆ,
ಹಲೋ, ನಮಸ್ತೆ ಸರ್, ನನ್ನ ಹೆಸರು ಚಿರಂಜೀವಿ KP ಅಂತ.
ಪ್ರಶ್ನೆ ಕೇಳಿ.
ನಾನು ತುಮಕೂರು ತಾಲೂಕಿನ GMHPS ಕೋರ ಶಾಲೆಯಿಂದ ಬಂದಿದ್ದೀನಿ ಸರ್. ನಾನು 7ನೇ ತರಗತಿಯಲ್ಲಿ ಓದ್ತಾ ಇದ್ದೀನಿ. ನನಗೆ ಕೋವಿಡ್ ವ್ಯಾಕ್ಸಿನ್ ಆಗಿದೆ. ಆದರೆ ನನ್ನ ತಂಗಿ 3ನೇ ತರಗತಿಯಲ್ಲಿ ಓದ್ತಾ ಇದ್ದಾರೆ, ಅವ್ರಿಗೆ ವ್ಯಾಕ್ಸಿನ್ ಆಗಿಲ್ಲ. ನನ್ನ ತಂದೆ ತಾಯಿ ಅವ್ರನ್ನ ಸ್ಕೂಲಿಗೆ ಕಳ್ಸೋಕೆ ಭಯ ಪಡ್ತಿದ್ದಾರೆ. ಹಾಗಾಗಿ ಅವ್ರಿಗೂ ವ್ಯಾಕ್ಸಿನ್ ಕೊಡಿಸಿ ಸರ್.
ಈಗ ನಮ್ಮ ಪ್ರಧಾನಮಂತ್ರಿಗಳು 6ನೇ ವಯಸ್ಸಿನ ಮೇಲ್ವರೆಗೂ ಕೂಡ ವ್ಯಾಕ್ಸಿನ್ ಅನ್ನ ಮಾಡಬಹುದು ಅಂತ ಈಗ ಪ್ರಾರಂಭ ಮಾಡಿದ್ದೇವೆ. ನಿಮ್ಮ ತಂಗಿ ಮತ್ತು ತಮ್ಮ 7 ಮತ್ತು 9 ವರ್ಷದವರಿದ್ದರೆ ಅವ್ರಿಗೂ ಕೂಡ ವ್ಯಾಕ್ಸಿನ್ ವ್ಯವಸ್ಥೆಗಳನ್ನು ನಾವು ಮಾಡ್ತೇವೆ. ಧೈರ್ಯವಾಗಿ ಅವರು ವ್ಯಾಕ್ಸಿನ್ ತಗೊಂಡು ಶಾಲೆಗೆ ಬರಲಿ. ನೀವು ಇಷ್ಟು ಬೇಗ ಸಣ್ಣ ಮಕ್ಕಳಿಗೆ ವ್ಯಾಕ್ಸಿನ್ ಮಾಡ್ತಿರುವಂಥದ್ದು ಭಾರತ ದೇಶ. ಹೀಗಾಗಿ ಪ್ರಧಾನಮಂತ್ರಿಗಳಿಗೆ ನೀವು ಧನ್ಯವಾದಗಳನ್ನು ಹೇಳಬೇಕು.
Thank you sir.
ಗಾಂಧಿನಗರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಲಕ್ಷ್ಮಿ. ಲಕ್ಷ್ಮಿ ಎಲ್ಲಿದ್ದೀರಮ್ಮ? ಓಕೆ, ಪ್ರಶ್ನೆ ಕೇಳಿಮ್ಮ.
ನಮಸ್ತೆ ಸರ್, ನನ್ನ ಹೆಸರು ಎಂ ಲಕ್ಷ್ಮಿ. ನಾನು 7ನೇ ತರಗತಿ. ನನ್ನ ಶಾಲೆ ಹೆಸರು GMHPS Gandhinagar, Tumakuru ನಗರ. ಸರ್, 6ನೇ ತರಗತಿಯಿಂದ ಮೇಲ್ಪಟ್ಟ ವಿದ್ಯಾರ್ಥಿನಿಯರಿಗೆ ಪ್ರತಿ ಶಾಲೆಗೆ ಒಂದು ರೆಸ್ಟ್ ರೂಮ್ ನಿರ್ಮಿಸಿಕೊಟ್ರೆ ಶಾಲೆಗೆ ಬರೋ ಹೆಣ್ಮಕ್ಳಿಗೆ ತುಂಬ ಅನುಕೂಲ ಆಗುತ್ತೆ ಸರ್.
ಮೊದಲನೇದಾಗಿ ಶಾಲಾ ಕೊಠಡಿಗಳನ್ನ ನಿರ್ಮಾಣ, ಶೌಚಾಲಯಗಳ ನಿರ್ಮಾಣ ಮಾಡೋಣ. ನಮ್ಮ ಮುಂದೆ ನಿನ್ನ ಸಲಹೆಯನ್ನು ಖಂಡಿತವಾಗೂ ಸ್ವೀಕಾರ ಮಾಡ್ತೀನಿ. ಬರುವಂಥ ದಿನಗಳಲ್ಲಿ ರೆಸ್ಟ್ ರೂಮ್ ಯಾವ ಸ್ಕೂಲಲ್ಲಿ ಎಷ್ಟು ಕಟ್ಟಿಸ್ಬೇಕು ಅನ್ನೋದನ್ನ ನೋಡಿಕೊಂಡು ಮಾಡೋಣ. ಮೊದಲು ಶಾಲಾ ಕೊಠಡಿಗಳಿಲ್ಲ, ಅದು ಮತ್ತು ಶೌಚಾಲಯ, ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಶೌಚಾಲಯ ನಿರ್ಮಾಣ ಮಾಡೋದು ನಮ್ಮ ಮೊದಲನೇ ಆದ್ಯತೆ.
Thank you sir.
ಸದ್ಯಕ್ಕೆ ಕೊನೆಯ ಪ್ರಶ್ನೆ ಸರ್. ಈ ತುಮಕೂರು ಎಂಪ್ರೆಸ್ ಶಾಲೆಯ ಯಶಸ್ವಿನಿ, ಯಶಸ್ವಿನಿ ಎಲ್ಲಿದ್ದೀರಿ?
ಐಡೆಂಟಿಟಿ ಕಾರ್ಡ್ ಮಾಡಿಕೊಡ್ತೀಯಾ?
ಅಲ್ಲಿದ್ದಾರೆ. ಪ್ರಶ್ನೆ ಕೇಳಿ.
ಐಡೆಂಟಿಟಿ ಕಾರ್ಡ್
ನಮಸ್ತೆ ಸರ್, ನನ್ನ ಹೆಸರು ಯಶಸ್ವಿನಿ. ನಾನು ಎಂಪ್ರೆಸ್ KPS ಶಾಲೆಯಲ್ಲಿ 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಪ್ರಶ್ನೆ, ಎಲ್ಲ ಪ್ರೈವೇಟ್ ಶಾಲೆಗಳಲ್ಲಿ ತಮ್ಮ ವಿದ್ಯಾರ್ಥಿನಿಯ ಗುರುತಿಗೋಸ್ಕರ ಐಡೆಂಟಿ ಕಾರ್ಡ್ ನೀಡಿದ್ದಾರೆ, ಆದರೆ ಗೌರ್ಮೆಂಟ್ ಶಾಲೆಗಳಲ್ಲಿ ಕೊಟ್ಟಿಲ್ಲ. ನೀವು ಅದನ್ನ ಕೊಡಬೇಕು ಅಂತ ಕೇಳ್ಕೊತಿದ್ದೀನಿ ಸರ್.
ID card ಎಲ್ಲೆಲ್ಲಿ ಅವಶ್ಯಕತೆ ಇದೆ SDMC ಅವರು ಅರ್ಥ ಮಾಡಿಕೊಂಡು ಅವ್ರು ಕೊಡೋದಕ್ಕೆ ಸಂಪೂರ್ಣವಾದ ಅಧಿಕಾರವನ್ನು ಕೊಟ್ಟಿದ್ದೇವೆ. ಧನ್ಯವಾದ.
Thank you sir.
ಆಗಿದೆ. ಈಗ ಒಂದು 3 ತಿಂಗಳು ವಿಶೇಷವಾಗಿರುವಂತಹ ಪಠ್ಯಕ್ರಮವನ್ನ ಮಾಡಿ ಹಿಂದೆ ಕಲೀಲಾರದನ್ನೆಲ್ಲವನ್ನೂ ಕೂಡ ಕಲಿಸಿ ಅವರನ್ನ ಮತ್ತೆ ಗುಣಮಟ್ಟದ ಶಿಕ್ಷಣವತ್ತ ತೆಗೆದುಕೊಂಡು ಬಂದು ಮತ್ತೆ ಯಥಾ ಪ್ರಕಾರವಾಗಿ ಪ್ರತಿ ವರ್ಷ ಏನ್ ಬೇಕು ಆ ಶಿಕ್ಷಣ ತೆಗೆದುಕೊಳ್ಳೋದಕ್ಕೆ ಭದ್ರ ಬುನಾದಿ ಹಾಕುವಂತ ಈ ಮಹತ್ವದ ಒಂದು ಇದು ಕಾರ್ಯಕ್ರಮ. ಇದ್ರಾಗ ಬರ್ಲಿಲ್ಲ ಅಂದ್ರೆ ನಾನು ಎದಕ್ಕೆ ಬರ್ಬೇಕು? ದಿನನಿತ್ಯ ಬೇಕಾದಷ್ಟು ಕಾರ್ಯಕ್ರಮವನ್ನು ಮಾಡ್ತೇವೆ. ಆದರೆ ಇದು ನಮ್ಮ ನಾಡಿನ ಭವಿಷ್ಯವನ್ನ ಬರೆಯುವಂತ ಕಾರ್ಯಕ್ರಮ. ಅದಕ್ಕಾಗಿ ಮುಖ್ಯಮಂತ್ರಿಯಾಗಿ ನಾನು ಬಂದಿದ್ದೇನೆ ಬಂಧುಗಳೇ. ಶಿಕ್ಷಣದ ಮಹತ್ವ ನಮಗೆ ಗೊತ್ತಿದೆ, ಆ ಮಕ್ಕಳ ಭವಿಷ್ಯದ ಮಹತ್ವ ನಮಗೆ ಗೊತ್ತಿದೆ. ಅದರ ಬಗ್ಗೆ ಗಾಂಭೀರ್ಯವಾದಂತಹ ಪ್ರಯತ್ನಗಳನ್ನು ನಾವು ಮಾಡ್ತಾ ಇದ್ದೇವೆ.
ಕೇವಲ ದುಡ್ಡು ಕೊಡೋದ್ರಿಂದ ಆಗೋದಿಲ್ಲ. ಈ ಬಜೆಟ್ನಲ್ಲಿ ಅತ್ಯಧಿಕ ದುಡ್ಡು ಕೊಟ್ಟಿದ್ದೇವೆ, ಅದು ಬೇರೆ ವಿಚಾರ. ಅತಿ ಹೆಚ್ಚು ಶಾಲಾ ಕೊಠಡಿಗಳನ್ನು ಇವತ್ತು ನಿರ್ಮಾಣ ಮಾಡ್ತಾ ಇದ್ದೇವೆ. ಹಿಂದುಳಿದ ತಾಲೂಕುಗಳನ್ನ ಗುರುತಿಸಿ ಸೆಕ್ಟೋರಿಯಲ್ ತಾಲೂಕುಗಳನ್ನ ಮಾಡಿ, ಮಹತ್ವಾಕಾಂಕ್ಷೆಯ ತಾಲೂಕುಗಳನ್ನ ಗುರುತಿಸಿ, ಆಸ್ಪಿರೇಷನ್ ತಾಲೂಕು ಅಂತ ಗುರುತಿಸಿ, ಎಲ್ಲಿ ಶಿಕ್ಷಣದ ಕೊರತೆ ಇದೆ ಅಲ್ಲಿ ಅತಿ ಹೆಚ್ಚು ಶಿಕ್ಷಣಕ್ಕೆ ಒತ್ತನ್ನು ಕೊಡುವಂತ ಕೆಲಸವನ್ನ ನಮ್ಮ ಸರ್ಕಾರ ಮಾಡಿದೆ. ಶಾಲಾ ಕೊಠಡಿ ಕಟ್ಟಿಸ್ಬೋದು. ಟೀಚರ್ 15,000 ರಿಕ್ರೂಟ್ಮೆಂಟ್ ಟೀಚರ್ಗಳನ್ನು ಮಾಡ್ತಾ ಇದ್ದೇವೆ. ಟೀಚರ್ಸ್ಗಳನ್ನು ರಿಕ್ರೂಟ್ ಮಾಡ್ಬೋದು. ಆದರೆ ಆ ಒಂದು ಜ್ಞಾನವನ್ನ ಕೊಡುವಂತ ಕೆಲಸ ಮಧ್ಯದಲ್ಲಿ ನಿಂತು ಹೋಗ್ಬಿಟ್ರೆ ಏನಿದ್ರೆ ಏನ್ ಪ್ರಯೋಜನ? ನಮ್ಮ ಸರ್ಕಾರಕ್ಕೆ ಅರಿವಿದೆ, 21ನೇ ಶತಮಾನ ಜ್ಞಾನದ ಶತಮಾನ. ಒಂದು ರಾಜ್ಯ ಮುಂದೆ ಬರಬೇಕಾದ್ರೆ, ಒಂದು ದೇಶ ಮುಂದೆ ಬರಬೇಕಾದ್ರೆ ಎಷ್ಟು ಜನ ಶಿಕ್ಷಣವನ್ನ ಪಡ್ಕೊಂಡಿದ್ದಾರೆ, ಜ್ಞಾನವನ್ನ ಪಡ್ಕೊಂಡಿದ್ದಾರೆ, ಉನ್ನತ ಶಿಕ್ಷಣವನ್ನ ಪಡ್ಕೊಂಡಿದ್ದಾರೆ, ಪರಿಣಿತ ಶಿಕ್ಷಣವನ್ನ ಪಡ್ಕೊಂಡಿದ್ದಾರೆ, ಸ್ಕಿಲ್ ಎಷ್ಟು ಮಂದಿ ಡೆವಲಪ್ ಆಗಿದೆ, ಕೌಶಲ್ಯ ಒಂದು ಅಭಿವೃದ್ಧಿ, ಇದ್ರ ಮೇಲೆ ಒಂದು ದೇಶದ ಭವಿಷ್ಯ ನಿರ್ಮಾಣ ಆಗ್ತಾ ಇದೆ. ಇದನ್ನ ಸೂಕ್ಷ್ಮತೆ ನಮ್ಮ ಸರ್ಕಾರಕ್ಕೆ ಗೊತ್ತಿದೆ. ಅದಕ್ಕಾಗಿ ನಾನು ಇಲ್ಲಿ ಬಂದಿರುವಂತಹದ್ದು. ಒಂದು ಕಾಲ ಇತ್ತು, ಯಾರಿಗೆ ಭೂಮಿ ಜಾಸ್ತಿ ಇದೆ ಅವ್ರು ಜಗತ್ತನ್ನು ಆಳ್ತಾ ಇದ್ರು. ಅದಕ್ಕೆ ರಾಜ ಮಹಾರಾಜರು ಯುದ್ಧವನ್ನು ಮಾಡಿ ಭೂಮಿ ಪಡ್ಕೊಳ್ತಿದ್ರು. ಅಲೆಕ್ಸಾಂಡರ್ನ ತಾವೆಲ್ಲ ಕೇಳಿದ್ರು. ಮತ್ತೊಂದು ಕಾಲ ಬಂತು, 16, 17ನೇ ಶತಮಾನ. ಯಾರತ್ರ ಬಂಡವಾಳ ಇದೆ, ಯಾರತ್ರ ವ್ಯಾಪಾರ ಮಾಡುವಂತ ಶಕ್ತಿ ಇದೆ, ಅವ್ರು ಜಗತ್ತನ್ನು ಆಳಿದ್ರು. ಇವತ್ತು ಬ್ರಿಟನ್, ಗ್ರೇಟ್ ಬ್ರಿಟನ್ ನಮ್ಮ ಕರ್ನಾಟಕಕ್ಕಿಂತ ಸಣ್ಣದಿದೆ. ಆದರೆ 139 ದೇಶಗಳಲ್ಲಿ ತಮ್ಮ ಪಾರುಪತ್ಯವನ್ನ ಕಲೋನಿಸಮ್ ಮಾಡಿ ಇವತ್ತು ಭಾರತ ಸಮೇತವಾಗಿ 200-300 ವರ್ಷ ಆಳಿದ್ರು. ಅದೊಂದು ಕಾಲ. ಆದರೆ 21ನೇ ಶತಮಾನ ದುಡ್ಡಿದ್ದವ್ರದ್ದು ಅಲ್ಲ, ಭೂಮಿ ಇದ್ದವ್ರದ್ದು ಅಲ್ಲ, ಯಾರತ್ರ ಜ್ಞಾನ ಇದೆ ಅದು ಇವತ್ತು 21ನೇ ಶತಮಾನ. ಅವರು ಜಗತ್ತನ್ನು ಆಳ್ತಾ ಇದ್ದಾರೆ. ಮೊದಲು ಈ ದೇಶಕ್ಕೆ ವಿದೇಶದಿಂದ ಪ್ರಧಾನಮಂತ್ರಿಗಳು ಯಾರಾದರೂ ಬಂದ್ರೆ ದಿಲ್ಲಿಗೆ ಬರ್ತಿದ್ರು. ಈಗ ಬರಲ್ಲ. ಈಗ ಅವ್ರು ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರಿಗೆ ಬಂದ್ರೆ ವಿಧಾನಸಭೆಗೆ ಬರಲ್ಲ. ಅವ್ರು ಹೋಗುವುದು ಇನ್ಫೋಸಿಸ್ ಕ್ಯಾಂಪಸ್ಸು, ವಿಪ್ರೋ ಕ್ಯಾಂಪಸ್, ಅಥವಾ ಯಾವುದೋ ಬೇರೆ IT ಕ್ಯಾಂಪಸ್ಗಳು. ಇದು ಹೆಂಗೆ ಲಿವರ್ಸ್ ಆಫ್ ಪವರ್ ಹೆಂಗೆ ಶಿಫ್ಟ್ ಆಗಿದೆ ಇಡೀ ವಿಶ್ವದಲ್ಲಿ. ಜ್ಞಾನದಿಂದ ಇವತ್ತು ಯಾವ ರೀತಿ ಬದಲಾವಣೆ ಆಗಿದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾಗಿದೆ.
ಒಂದು ಸರ್ವೆ ಆಯಿತು ಅಮೆರಿಕದಲ್ಲಿ. ಬಿಲ್ ಗೇಟ್ಸ್ ಬಹಳ ಪ್ರಸಿದ್ಧನ ಅಥವಾ ಜನಪ್ರಿಯನ, ಅಥವಾ ಬಿಲ್ ಕ್ಲಿಂಟನ್ ಅವತ್ತಿನ ಪ್ರೆಸಿಡೆಂಟ್ ಇದ್ರು ಅವರು, ಅವಳು ಬಹಳ ಪ್ರಸಿದ್ಧ ಅಂತ ಒಂದು ಸರ್ವೆ ಆಯ್ತು. ನಿಮ್ಗೆ ಆಶ್ಚರ್ಯ ಆಗ್ತದೆ, ಸಾಮಾನ್ಯವಾಗಿ ಅಮೆರಿಕದ ಪ್ರೆಸಿಡೆಂಟ್ ಬಹಳ ಪ್ರಸಿದ್ಧ, ಆದ್ರೆ ಆ ಸರ್ವೆದಲ್ಲಿ 12% ಜನ ಬಿಲ್ ಗೇಟ್ಸ್ ಬಿಲ್ ಕ್ಲಿಂಟನ್ಗಿಂತ ಬಹಳ ಶ್ರೇಷ್ಠ ಮತ್ತು ಜನಪ್ರಿಯ ಅಂತ ಹೇಳಿ ಮತವನ್ನ ಕೊಟ್ಟರು. ಇದು ಬದಲಾವಣೆ. ಅಂತ ಜ್ಞಾನವನ್ನ ನಮ್ಮ ಮಕ್ಕಳು ಪಡ್ಕೋಬೇಕು. ನಮ್ಮ ಮಕ್ಕಳ ಸಾಮಾನ್ಯ ಜ್ಞಾನ ಬೇರೆ ಯಾವುದೇ ವಿದೇಶಕ್ಕಿಂತ ಏನು ಕಡಿಮೆ ಇಲ್ಲ. ನಾನು ಬಹಳ ಸತಿ ಪರೀಕ್ಷೆಯನ್ನ ಮಾಡಿದ್ದೇನೆ. ನಮ್ಮ ಹಳ್ಳಿಯಲ್ಲಿರುವಂಥ ಮಕ್ಕಳು ಅವರ ಅಕ್ಷರ ಮತ್ತು ಸಂಖ್ಯೆ ಜ್ಞಾನ ವಿದೇಶದ ಮಕ್ಕಳಕ್ಕಿಂತ ಬಹಳಷ್ಟು ಚೆನ್ನಾಗಿದೆ. ನಮ್ಮ ಮಕ್ಕಳು ಕೂಡಿಸೋದು ಕಳೆಯೋದು ಅಷ್ಟೇ ಅಲ್ಲ, ಎರಡನೇ ತರಗತಿಗೆ ಗುಣಾಕಾರ ಭಾಗಾಕಾರವನ್ನು ಮಾಡ್ತಾರೆ. ಎರಡನೇ ಅಥವಾ ಮೂರನೇ ತರಗತಿಗೆ ಗುಣಾಕಾರ ಭಾಗಾಕಾರ ಮಾಡ್ತಾರೆ. ಆದರೆ ವಿದೇಶದಲ್ಲಿ ಅವನು ಗುಣಾಕಾರ ಭಾಗಾಕಾರ ಮಾಡಬೇಕಾದ್ರೆ ಕನಿಷ್ಠ 6ನೇ ಅಥವಾ 7ನೇ ಹೋಗ್ಬೇಕು. ಇದು ವ್ಯತ್ಯಾಸ. ನಮ್ಮ ಮಕ್ಕಳು ಚುರುಕಾಗಿದ್ದಾರೆ, ಬುದ್ಧಿವಂತರಾಗಿದ್ದಾರೆ, ಅವ್ರಿಗೆ ಅವಕಾಶ ಬೇಕು, ಆ ಪ್ಲಾಟ್ಫಾರ್ಮ್ ಬೇಕು. ಅವ್ರು ಒಳ್ಳೇದನ್ನ ಮಾಡಿದಾಗ ಗುರುತಿಸಿ ಬೆನ್ನು ಚಪ್ಪರಿಸ್ಬೇಕು, ಅವ್ರಿಗೆ ಮಾರ್ಗದರ್ಶನ ಮಾಡಬೇಕು, ವ್ಯಕ್ತಿಯ ವಿಕಾಸನ ಮತ್ತು ಅವ್ರಿಗೆ ಭವಿಷ್ಯದ ವಿಪುಲವಾಗಿರುವಂತಹ ಅವಕಾಶಗಳ ಪರಿಚಯನ ಮಾಡಿಕೊಡಬೇಕು. ಇಡೀ ಜಗತ್ತನ್ನು ಗೆಲ್ಲುವಂತಹ ಶಕ್ತಿ ನಮ್ಮ ಮಕ್ಕಳಲ್ಲಿದೆ. ಅದಕ್ಕಾಗಿ ನಾವು ಶಿಕ್ಷಣಕ್ಕೆ ಬಹಳ ಒತ್ತನ್ನು ಕೊಟ್ಟಿದ್ದೇವೆ. ನಮ್ಮ ದೇಶದ ಪ್ರಧಾನಮಂತ್ರಿಗಳು ಹಲವಾರು ವಿಚಾರಗಳಲ್ಲಿ ಯಾವುದೇ ನಾಯಕರು ಮಾಡದಿರುವಂತಹ ಸಾಹಸಗಳನ್ನು ಅವ್ರು ಮಾಡ್ತಾ ಇದ್ದಾರೆ ಆಡಳಿತದಲ್ಲಿ. ಮನೆ ಮನೆಗೆ ನೀರು ಕೊಡುವಂತಹ ಸಾಹಸ ಯಾರು ಪ್ರಧಾನಮಂತ್ರಿಗಳು ಇದುವರೆಗೂ ಮಾತಾಡಿರಲಿಲ್ಲ, ಮಾಡೋದು ದುರುಳಿ, ಯಾಕಂದ್ರೆ ಅಸಾಧ್ಯ ಅಂತ ತಿಳ್ಕೊಂಡು ಕೈ ಬಿಟ್ಟಿದ್ರು. ಅದನ್ನ ಇವತ್ತು 2024ರೊಳಗೂ ಎಲ್ಲ ಮನೆ ಮನೆಗೂ ಗ್ರಾಮೀಣ ಪ್ರದೇಶದಲ್ಲಿ, ಶಹರದಲ್ಲಿ ಮನೆ ಮನೆಗೆ ನೀರು ಕೊಡುವಂತ ವ್ಯವಸ್ಥೆಗೆ ದೊಡ್ಡ ಬಂಡವಾಳವನ್ನು ಹಾಕಿ ಕ್ರಿಯಾ ಯೋಜನೆಯನ್ನು ಮಾಡ್ತಾ ಇದ್ದಾರೆ.